ಜೀವನದ ಕೌಶಲ್ಯ ಅಂದ್ರೆ ನಾವು ಈ ಒಂದು ವಿಶೇಷವಾಗಿ ವಿದ್ಯಾಭ್ಯಾಸದ ಜೊತೆಯಲ್ಲಿ ಭಾರತ ಸೇವಾದಳವನ್ನು ತರಬೇತಿ ತಗೊಂಡು ಡ್ರೆಸ್ಸಿಗೆ ದುಡ್ಡು ಕೊಟ್ಟು ಮತ್ತೆ ಎಲ್ಲ ರೀತಿಯಿಂದ ಏನಪ್ಪಾ ಅಂದ್ರೆ ವಿಶೇಷ ಟೈಮ್ ಕೊಟ್ಟು ಏನಪ್ಪಾ ಅಂದ್ರೆ ತರಬೇತಿ ತಗೊಳ್ತಾರೆ. ಆದ್ರೆ ಮುಂದೆ ನಾನು ಬರೀ ಇಷ್ಟೇ ಮಾಡಿದ್ನಲ್ಲ ಅಂತ ಹೇಳಿ ಇದಾಗ್ತದೆ ಸರ್. ಅದ್ರ ಸಲುವಾಗಿ ನಾವೇನಪ್ಪಾ ಅಂದ್ರೆ ಇದೊಂದು ಕ್ರಿಯಾ ಯೋಜನೆಯನ್ನು ಮಾಡಿಕೊಟ್ಟಿದ್ದೇವೆ. ಕೊಟ್ಟ ನಂತರ ಈ ಒಂದು ಯೋಜನೆಯನ್ನು ಇದೇ ವರ್ಷ ಏನಪ್ಪಾ ಅಂತಂದ್ರೆ ನಮಗೆ ಶಾಂಕ್ಷನ್ ಆಯಿತು. ಈ ಒಂದು ನಾಯಕತ್ವ ಶಿಬಿರದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಜೀವನವನ್ನು ಕೌಶಲ್ಯ ಆಧಾರಿತವಾಗಿ ಯಾವ ರೀತಿಯಾಗಿ ನಾವೇನಪ್ಪಾ ಅಂದ್ರೆ ಸಕ್ಸಸ್ ಆಗ್ಬೇಕು ಅನ್ನೋದೊಂದು ಮೂಲ ಉದ್ದೇಶವನ್ನು ಇಟ್ಕೊಂಡು, ಆಮೇಲೆ SLC ವಿದ್ಯಾರ್ಥಿಗಳು, 9th ವಿದ್ಯಾರ್ಥಿಗಳು ಮತ್ತು 8th ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿದ ನಂತರ SLC ಮುಗಿದ ನಂತರ ನಾವು ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಎಂಥದನ್ನು ಆಯ್ಕೆ ಮಾಡ್ಕೊಂಡ್ರೆ ನಮಗೆ ಒಳ್ಳೇದು ಅನ್ನೋದು ಕೂಡ ವೃತ್ತಿ ಮಾರ್ಗದರ್ಶನ, ಹಾಗೆ ಜೀವನ ಕೌಶಲ್ಯ, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು, ಸರ್ಕಾರದಲ್ಲಿ ಎಷ್ಟು ಇಲಾಖೆಗಳಿವೆ, ಆ ಇಲಾಖೆಗಳು ಏನೇನು ಕೆಲಸ ಮಾಡ್ತಾ ಇದ್ದಾವೆ ಮತ್ತು ನಿಗಮಗಳೆಷ್ಟಿದ್ದಾವೆ, ಅಭಿವೃದ್ಧಿ ಮಂಡಳಿಗಳೆಷ್ಟಿವೆ, ಈ ಒಂದು ಮಾಹಿತಿ ಕೂಡ ಏನಪ್ಪಾ ಅಂದ್ರೆ ಈ ಮಕ್ಕಳಿಗೆ ದೊರಿಬೇಕು, ಅವರಿಗೆ ಗೊತ್ತಾಗಬೇಕು.
ಸ್ವಲ್ಪ ಬೇವಡೆ.
ಗೊತ್ತಾದಾಗ ಏನಪ್ಪಾ ಅಂದ್ರೆ ಮುಂದೆ ನಾವು ಯಾವ ರೀತಿಯಾಗಿ ವಿದ್ಯಾಭ್ಯಾಸ ಮಾಡಬೇಕು, ಯಾವ ರೀತಿಯಾಗಿ ನಾವು ಕೆಲಸ ಮಾಡಬೇಕು, ನೌಕರಿಯಾಗಿ ರೀತಿಯಾಗಿ ಮಾಡಬೇಕು, ಒಂದು ವೇಳೆ ನೌಕರಿ ಸಿಗ್ಲಿಲ್ಲ ಅಂದ್ರೆ ಕೂಡ ಸ್ವಯಂ ಉದ್ಯೋಗ ಮಾಡಕ್ಕೆ ಎಷ್ಟು ಅವಕಾಶಗಳಿದಾವೆ ಅದನ್ನು ಕೂಡ ಮಕ್ಕಳಿಗೆ ಕೊರತೆ ಮಾಡಿತ್ತಂತಂದ್ರೆ ಕೊರತೆ ಏನ್ ಮಾಡಿಲ್ಲ. ಆದ್ರೆ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ವಿದ್ಯಾಭ್ಯಾಸ ಏನಪ್ಪಾ ಅಂದ್ರೆ ಬಹಳಷ್ಟು ಹಿಂದುಳಿದಿದೆ. ಯಾವುದೇ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಕೂಡ ಅವರ ತರಗತಿಗಳಿಗೆ ಯಾವುದೇ ರೀತಿಯಿಂದ ಧಕ್ಕೆ ಆಗಲಾರದಂತೆ ಕೆಲಸ ಮಾಡಬೇಕು ಅಂತ ಹೇಳಿ ನಮಗೆ ಸ್ಪಷ್ಟವಾಗಿ ಏನಪ್ಪಾ ಅಂದ್ರೆ ಮಾನ್ಯ ಕಲಬುರಗಿ ಆಯುಕ್ತರು ನಮಗೆ ಆದೇಶ ನೀಡಿದರು. ಅದೇ ರೀತಿಯಾಗಿ ಮಾನ್ಯ ಉಪನಿರ್ದೇಶಕರು ಕೂಡ ಹೇಳಿದರು, ಕಮರುದ್ದೀನ್ ಅವರೇ ನೀವು ವಿಶೇಷವಾಗಿ ಏನಪ್ಪಾ ಅಂದ್ರೆ ಗೆದ್ದಲ್ಮರಿ ಸ್ಕೂಲಲ್ಲಿ ಇಟ್ಕೊಂಡಿದ್ದೀರಾ, ರಿಸಲ್ಟ್ ಕೂಡ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು, ಅವರ ತರಗತಿಗೆ ಕೂಡ ಏನಪ್ಪಾ ಅಂದ್ರೆ ತೊಂದರೆ ಆಗಬಾರ್ದು. ಯಾಕಂದ್ರೆ ನೀವು ಅಲ್ಲಿ ತರಬೇತಿ ಮಾಡ್ತೀರಾ, ನಿಮ್ದು ಗ್ರೌಂಡಿನ ಚಟುವಟಿಕೆ ಜಾಸ್ತಿ ಇರ್ತವೆ, ಸಂಭ್ರಮಾಚರಣೆ ಇರ್ತದೆ. ಆದ್ರೆ ಯಾವುದೇ ರೀತಿಯಿಂದ ಏನಪ್ಪಾ ಅಂದ್ರೆ ನಮಗೆ ಕ್ಲಾಸ್ಗಳನ್ನು ನಡೆದಿಲ್ಲ ಅಂತೇಳಿ ಏನಪ್ಪಾ ಅಂದ್ರೆ ಕೊರತೆ ಬರಬಾರ್ದು ಅಂತೇಳಿ ನಮಗೆ ಕಟ್ಟುನಿಟ್ಟಾದ ಒಂದು ಆದೇಶವನ್ನು ನೀಡಿದರು. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಸರ್ ನಾವೇನಪ್ಪಾ ಅಂದ್ರೆ ಶನಿವಾರ ಶಾಲಾ ಅವಧಿ ಮುಗಿದ ನಂತರ ನಾವು ತಗೊಳ್ತೀವಿ ಸರ್, ಮತ್ತು ರವಿವಾರ ತೆಗೆದುಕೊಳ್ತೀವಿ. ಸೋಮವಾರ ಏನಪ್ಪಾ ಅಂದ್ರೆ ಶಾಲೆ ಪ್ರಾರಂಭಕ್ಕಿಂತ ಮೊದಲು 2 ತಾಸು ಮುಂಚೆ, ಶಾಲೆ ಮುಗಿದ ನಂತರ ಒಂದು 2 ತಾಸು ತಗೋತೀವಿ ಸರ್ ಅಂತೇಳಿ. ಹಾಗಾದ್ರೆ ಮಾಡಿ ಅಂತೇಳಿ ನಿಮಗೆ ಅನುಮತಿ ಮಾಡಿದ್ರು. ಅದೇ ರೀತಿಯಾಗಿ ನಾನು ಮುಖ್ಯೋಪಾಧ್ಯಾಯರಿಗೆ ಭೇಟಿಯಾಗಿ ಸರ್ ನಿಮ್ಮ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ವಿ.
ಹ್ಞೂ.
ಯಾಕೆ ಆಯ್ಕೆ ಮಾಡ್ಕೊಂಡಿದ್ವಿ ಅಂತಂದ್ರೆ ಗಡಿ ಭಾಗದ ಜಿಲ್ಲೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಮಕ್ಕಳು ಏನಪ್ಪಾ ಅಂದ್ರೆ ಈ ಒಂದು ನಮಗೆ ಯಾದಗಿರಿ ಜಿಲ್ಲೆಗೆ 2 ಶಾಲೆಗಳು ಆಯ್ಕೆಯಾಗಿದ್ದಾವೆ. ಮೊದಲನೇದು ನಿಮ್ಮದು ಗೆದ್ದಲ್ಮರೆ, ಎರಡನೇದೇನಪ್ಪಾ ಅಂದ್ರೆ ಸೈದಾಪುರಿನಲ್ಲಿ VVHS ಶಾಲೆ ಅಂತಿದೆ, ಆ ಶಾಲೆ ಕೂಡ ಆಯ್ಕೆಯಾಗಿದೆ. ಇದು ನಿಮ್ಮದು ಮುಗಿದ ತಕ್ಷಣನೇ ಜನವರಿಯಲ್ಲಿ ಕೂಡ ಅಲ್ಲಿ ನಾವು ನಾಯಕತ್ವ ಶಿಬಿರವನ್ನು ಮಾಡಬೇಕಾಗಿದೆ. ಈಗಾಗಲೇ ಏನಪ್ಪಾ ಅಂದ್ರೆ ನಾವು ಇಲಾಖೆದವರಿಗೆ ಮಾಹಿತಿಯನ್ನು ನೀಡಿದೀವಿ. ಅವ್ರೇನಪ್ಪಾ ಅಂದ್ರೆ ಇವತ್ತು ಮಧ್ಯಾಹ್ನ ಒಬ್ರು ಬರ್ತಾರೆ. ನಾಳೆ ಏನಪ್ಪಾ ಅಂದ್ರೆ 10-11 ಗಂಟೆಗೆ ಏನಪ್ಪಾ ಅಂದ್ರೆ ಎರಡು ಇಲಾಖೆದವರು ಬರ್ತಾರೆ. ಬಂದು ನಿಮಗೆ ಏನಪ್ಪಾ ಅಂದ್ರೆ ನಮ್ಮ ಸೇವಾದಳದ ಚಟುವಟಿಕೆಗಳು ಮತ್ತು ಸರ್ಕಾರದಿಂದ ನಡೀತಕ್ಕಂತಹ ಯೋಜನೆಗಳು ಮತ್ತು ಸರ್ಕಾರದ ಇಲಾಖೆಗಳು ಯಾವ್ಯಾವ ಇದೆ ಅನ್ನೋದು ಕೂಡ ನಿಮಗೆ ಮಾಹಿತಿಯನ್ನು ದೊರೀತದೆ. ಮತ್ತು ನಿಮಗೆ ಯಾವುದಾದ್ರೂ ಪ್ರಶ್ನೆಗಳು ಕೇಳೋದಿದ್ದರೆ ಕ್ಲಾಸ್ಗಳನ್ನು ಮುಗಿದ ನಂತರ ಏನಪ್ಪಾ ಅಂದ್ರೆ ಆ ವಿಷಯಗಳನ್ನು ಕೇಳ್ಬೋದು. ಹೇಳ್ತಾ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವೇನಪ್ಪಾ ಅಂದ್ರೆ ಗೆದ್ದಲಮರಿಯಲ್ಲಿ ಈ ಒಂದು ಶಾಲೆಯಲ್ಲಿ ಆಯ್ಕೆಯಾಗಿದೆ. ಇದನ್ನು ನಾವು ಮುಂದುವರಿಸ್ತಾ ಇದೀವಿ. ಆದ್ರೆ ಇದು ಸೇವಾದಳದಲ್ಲಿ ಏನಪ್ಪಾ ಅಂದ್ರೆ ಕೇವಲ ಏನಪ್ಪಾ ಅಂದ್ರೆ ಗಾಂಧಿ ಟೋಪಿ ಇಟ್ಕೊಂಡು ಡ್ರೆಸ್ ಹಾಕೊಂಡು ಪರೇಡ್ ನಲ್ಲಿ ರಾಷ್ಟ್ರಧ್ವಜ ರಾಷ್ಟ್ರಗೀತೆ ಅಷ್ಟೇ ಮಾಡಬಾರ್ದು ಅಂತ ಹೇಳಿ ನಾವು ಮೂಲ ಉದ್ದೇಶದಿಂದ ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರೆ ಮುಂದೆ ತಮ್ಮ ಜೀವನದಲ್ಲಿ ಅನುಕೂಲ ಆಗ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಮಕ್ಕಳ ನಾಯಕತ್ವ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರ ನಮಗೆ ಸಹಕಾರ ನೀಡಿದ್ದಕ್ಕಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಇಲಾಖೆದವರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸುತ್ತಾ ನನಗೆ ಮಾತನಾಡಲು ಅವಕಾಶ ನೀಡಿರ್ತಕ್ಕಂಥ ಎಲ್ಲ ಅತಿಥಿ ವೃಂದದವರಿಗೂ ಮತ್ತು ಮುದ್ದು ಮಕ್ಕಳಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಈ ಒಂದು ಕಾರ್ಯಕ್ರಮದ ಕುರಿತು.